ಸರ್, ನನ್ನ ಹೆಸರು ಜಯಂತ್ ಅಂತ, ಇಲ್ಲೇ ಲೋಕಲ್ ಉಕ್ಕಡ ಅಂತೇಳಿ. ನಮ್ಮ ಮನೆಗೆ ಇಲ್ಲಿಂದ ಒಂದು ಅರ್ಧ ಒಂದು ಕಿಲೋಮೀಟ್ರ್ ಆಗುತ್ತೆ. ಡೈಲಿ ಮಕ್ಕಳು, ಶಾಲೆ ಮಕ್ಕಳಿಗೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ವೈಯಕ್ತಿಕವಾಗಿ ಯಾರೋ ದುಡ್ಡು ಮಾಡ್ತಾರೆ ನೇತ್ರಾವತಿ ವಿಚಾರದಲ್ಲಿ ನಾವು ಯಾವುದನ್ನು ಇದು ಮಾಡ್ತಾಯಿಲ್ಲ. ಎಲ್ಲರೂ ಮಾಡಲಿ, ಒಂದು ಲೋಕಲ್ ಆಗಿ ಒಂದು ಊರಲ್ಲಿ ಅಭಿವೃದ್ಧಿ ಆಗಬೇಕಂದ್ರೆ ಖುಷಿನೇ ನಮಗೆ. ಬಟ್ ಏನಾಗಿದೆ ಅಂದರೆ ಅದಕ್ಕೆ ವ್ಯವಸ್ಥಿತ ಸರಿ ಇಲ್ಲ ನಮಗೆ. ಯಾವುದು ಪಂಚಾಯತಿಂದ ಆಗಲಿ ಅಥವಾ ಲೋಕಲ್ ನಮ್ಮ ಅಧ್ಯಕ್ಷರಾಗಲಿ, ಪಂಚಾಯತಿ ಅಧ್ಯಕ್ಷರಾಗಲಿ ಅಥವಾ ಊರಿನ ಗ್ರಾಮಸ್ಥರಾಗಲಿ ಇದ್ರ ಬಗ್ಗೆ ಒಂದು ಹಾರಿ ಪಿಕಸಿ ಸಮೇತ ತರ್ತಾ ಇಲ್ಲ ಇಂಥ ಮಳೆಗಾಲದಲ್ಲಿ ಏನಾದರೂ. ಅದಕ್ಕೋಸ್ಕರ ನಾವು ನಿನ್ನೆ ಇವತ್ತು ನಿಮಗೆ ರಿಪೋರ್ಟರಿಗೆ ಹೇಳಿ ನಾಳೆನೇ ನಾವು ತಡೆಗಟ್ತೀವಿ ಇದನ್ನು. ಯಾವುದೇ ವೆಹಿಕಲ್ಗಳು ನಾವು ಡಿಪಾರ್ಟ್ಮೆಂಟವ್ರಿಗೆ ಇನ್ನು ಉಳಿದವ್ರಿಗೆ ತಿಳಿಸ್ಕೊಂಡು ನಾಳೆಯಿಂದನೇ ಕ್ಲೋಸ್ ಆಗಬೇಕು, ಇಲ್ಲಿಂದನೇ ಟ್ರೆಕ್ಕಿಂಗ್ ಆಗಿ ನಡ್ಕೊಂಡು ಹೋಗಲಿ. ಇದು ವ್ಯವಸ್ಥೆ ಆಗೋ ತನಕ ನಾವು ಯಾವುದೇ ಕಾರಣಕ್ಕೂ ನಾಳೆಯಿಂದ ಗಾಡಿಗಳನ್ನ ಮುಂದೆ ಬಿಡಲ್ಲ. ಬೇರೆ ಇನ್ನು ಹೆಚ್ಚಿಂದ ಹೇಳೋಕ್ಕಾಗಲ್ಲ ಸರ್. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಮೋರಿನೂ ಫುಲ್ಲು ಇದಾಗಿದೆ, ಓಪನ್ ಆಗಿದೆ. ಇಷ್ಟು ಒಂದು ವೆಹಿಕಲ್, ಒಂದು ಬೈಕು ನುಗ್ಗೋಷ್ಟು ಗ್ಯಾಪು ಅದ್ರಲ್ಲಿ ಒಳಗಡೆ ಇದಾಗಿದೆ. ಅದನ್ನು ನೋಡಬೇಕು. ಪಂಚಾಯತ್ಯವ್ರು ಬಂದಾಗ ಅವರಿಗೂ ಅನುಕೂಲ ಆಗಿ ಅವರು ನೋಡಲಿ ಬಂದು ಇದ್ರ ಬಗ್ಗೆ. ನಾವು ಮತ್ತೆ ಅದೇ ನಾನು ಹೇಳಿಲ್ಲ, ನಮ್ಮ ಮಕ್ಕಳನ್ನ ಕರ್ಕೊಂಬರೋಕ್ಕೆ ನನಗೆ ಹಿಂಸೆ ಆಗಿದೆ. ಇದು ಯಾರ ಬಗ್ಗೆನೂ ಅಂತಲ್ಲ, ಮೇಯ್ನ್ ನಾನೇ ಇದಕ್ಕೆ ಕಾರಣ. ಈ ಹೋರಾಟಕ್ಕೆ ಇಲ್ಲಿ ಈ ರೋಡಿನ ವಿಚಾರದಲ್ಲಿ ನಾನು ಯಾರನ್ನು ಬೆರಳು ತೋರಿಸಲ್ಲ, ಈ ವಿಚಾರದಲ್ಲಿ ನಾನೇ ಇದ್ದೀನಿ ಮೇಯ್ನ್. ಇಲ್ಲಿ ನಾನು ನಿಂತ್ಕೊಂಡು ಪ್ರತಿಯೊಂದು ಏನೇ ಆದರೂ ಬೇಸಿಗೆ ಮಳೆಗಾಲದಲ್ಲಿ ಧೂಳು ಗೀಳಾದರೂ ನಾವೇ ಇಲ್ಲಿ ನೋಡ್ಕೊಬೇಕಷ್ಟೇ, ಯಾರು ಬರಲ್ಲ ಇಲ್ಲಿಗೆ. ಅದಕ್ಕೋಸ್ಕರ ನಾನೀಗ ಅದೇ ಅದೇ ನಮ್ಮ ಡಿಪಾರ್ಟ್ಮೆಂಟ್ ಅವರಿಗಾಗಲಿ ನಿಮಗಾಗಲಿ ನಾನೇ ತಿಳಿಸಿರೋದು ಫೋನ್ ಮಾಡಿ ನಿನ್ನೆ. ಒಂದಿನ ವ್ಯವಸ್ಥೆಗಳು ಸರಿಯಾಗೋ ತನಕ ಇಲ್ಲಿ ಈ ರೋಡಿಂದ ಮುಂದೆ ಯಾವುದೇ ವೆಹಿಕಲ್ ಹೋಗಂಗಿಲ್ಲ. ಅವ್ರು ಏನೇ ಇದ್ರು ಇಲ್ಲಿಂದ ಟ್ರೆಕ್ಕಿಂಗ್ ಆಗಿ ನಡ್ಕೊಂಡು ಹೋಗಲಿ ಅಷ್ಟೇ, ನಾನು ಕೇಳೋದು ಅಷ್ಟೇ.
ನಮ್ಮದು ಒಟ್ಟು ನಮ್ಮ ಮನೆ ಇಲ್ಲಿಂದ ಐದು ಕಿಲೋಮೀಟ್ರ್ ಉಂಟು. ಅಲ್ಲಿವರೆಗೂ ರೋಡ್ ಕೆಸರು ಉಂಟು. ಗೆಸ್ಟ್ಗಳು ಹೋಗಿ ರೋಡೆಲ್ಲ ಹೊಂಡ ಬಿದ್ದಿದೆ. ನಾನು ದಿವಸಲೂ ನಡ್ಕೊಂಬರೋದು. ನಮಗೆ ಗಾಡಿ ಯಾವುದು ಬರೋಕ್ಕಾಗಲ್ಲ. ಬೈಕಲ್ಲಿ ಬಂದರೆ ಬೈಕಲ್ಲಿ ಬೀಳೋದು, ಕೆಸರು. ಯೂನಿಫಾರಮ್ ಎಲ್ಲ ವೈಟ್ ಯೂನಿಫಾರಮ್ಮು ಫುಲ್ ಕೊಳೆಯಾಗಿ ಹೋಗುತ್ತೆ. ಸ್ಕೂಲಿಗೆ ಹೋಗ್ತಾ ಜಾರೋದು. ಮಳೆ ಬಂದರೆ ನಡ್ಕೊಂಡು ಹೋಗೋಕ್ಕಾಗಲ್ಲ, ಫುಲ್ ಕೆಸರು. ಗಾಡಿಗಳು ಬಂದರೆ ಕೆಸರು ಹಾರುತ್ತೆ ಅಂತೆಲ್ಲ ಅದು ಭಯ ಇರುತ್ತೆ.
ಇಲ್ಲಿ ಸುಮಾರು ಹತ್ತರಿಂದ ಇಪ್ಪತ್ತು ಗಾಡಿಗಳು ಓಡಾಡುತ್ತೆ. ನಮಗೆ ಅಲ್ಲಿಂದ ಬರೋಕ್ಕೆ ತುಂಬ ತೊಂದರೆ ಆಗುತ್ತೆ. ರೋಡ್ ತುಂಬ ಕೆಸರಾಗಿದೆ ಮತ್ತು ಇಲ್ಲಿ ತುಂಬ ಮಿಸ್ಟ್ ತುಂಬಿಕೊಳ್ಳುತ್ತೆ. ಈಗ ನಾವು ಈ ಕಡೆಯಿಂದ ಹೋಗುವಾಗ ಗಾಡಿ ಬಂದಿದ್ದು ಯಾವುದು ಕಾಣಲ್ಲ. ಯಾವ ಕೆಲವು ಗಾಡಿಗಳು ಕೆಸರು ಹಾರಿಸುತ್ತೆ, ಬಟ್ಟೆ ಎಲ್ಲ ಫುಲ್ ಕೊಳೆ ಆಗುತ್ತೆ. ಸ್ಕೂಲಿಗೆ ಹೋಗೋಕೆ ತುಂಬ ಭಂಗ ಆಗುತ್ತೆ. ಮತ್ತು ನಾವಿಲ್ಲಿಂದ ಒಂದು ಎರಡು ಮೂರು ಕಿಲೋಮೀಟ್ರ್ ನಡ್ಕೊಂಡೇ ಬರ್ತೀವಿ. ಬೈಕೆಲ್ಲ ಓಡಾಡೋಕ್ಕಾಗಲ್ಲ, ಫುಲ್ ಕೆಸರು ಹಾರಿ ಪ್ಯಾಂಟೆಲ್ಲ ಮಣ್ಣಾಗುತ್ತೆ.
ವ್ಯವಸ್ಥೆಗಳನ್ನ ಮಾಡ್ಕೊಬೇಕು.
ನಮಗೆ ತುಂಬ ರೋಡ್ ಕೆಲಸ ಆಗಬೇಕು, ತುಂಬ ಬೇಗ ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಕೇಳ್ಕೊತೀವಿ.
ನಾವು ಇವತ್ತಿನ ದಿವಸ ಈ ಗಡಿ ಭಾಗದಲ್ಲಿ ಪ್ರೆಸ್ ಮೀಟ್ ಏನು ಕರೆದಿದ್ದೀವಿ ಅಂದರೆ, ನಮ್ಮ ಗುತ್ತಡ್ಕ ಮತ್ತು ಕುರ್ಚಾರ್ಕಟ್ಟೆ, ಕೊರೇಕಲ್ಲು ಹಾಗೂ ಮಾವಿನಕೊಂಬೆ, ಕಾನಾಳ ಹಾಗೂ ಉಪಾಸನ ಹೊಸನಾಳಕ್ಕೆ ಇಷ್ಟು ಊರಿಗೆ ಹೋಗುವಂಥ ಇದೊಂದು ರಸ್ತೆ ಮಾರ್ಗ.
ನಮಗೆ ಇಲ್ಲಿಗೆ ತೊಂದರೆ, ತಿರುಗಾಡ್ಲಿಕ್ಕೆ ತೊಂದರೆ ಆಗ್ತಿದೆ. ಶಾಲೆ ಮಕ್ಕಳು ಇಂಪಾರ್ಟೆಂಟ್, ಶಾಲೆ ಮಕ್ಕಳಿಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಭಾರಿ ಸಮಸ್ಯೆ ಆಗ್ತಿದೆ. ಆಮೇಲೆ ನಮಗೂ ಕೂಡ ತಿರುಗಾಡ್ಲಿಕ್ಕೆ ಭಾರಿ ಸಮಸ್ಯೆ. ಅದಕ್ಕೋಸ್ಕರ ಇವತ್ತು ನಾವಿಲ್ಲಿ ಗಡಿ ಭಾಗದಲ್ಲಿ ನಿಂತ್ಕೊಂಡು ನಾವು ಹೇಳ್ತಿರೋದೇನೆಂದ್ರೆ, ಯಾರು ಟ್ರೆಕ್ಕಿಂಗ್ ಹೋಗಬೇಡಿ ಅಂತ ನಾವು ಹೇಳ್ತಾ ಇಲ್ಲ. ಹೋಗ್ಲಿ, ಹೋಗೋದಕ್ಕೆ ಅದಕ್ಕೂ ಒಂದು ದಾರಿ ಇದೆ. ಗಡಿ ಭಾಗದಲ್ಲಿ ಗಾಡಿಗಳು ನಿಲ್ಲಿಸ್ಬಿಟ್ಟು ಗಡಿ ಭಾಗದಿಂದ ವಾಕ್ ಮಾಡ್ಕೊಂಡು ಹೋಗ್ಲಿ. ಅವರು ಟ್ರೆಕ್ಕಿಂಗಿಗೋಸ್ಕರ ಬಂದಿರೋರು ಟ್ರೆಕ್ಕಿಂಗಿಗೋಸ್ಕರನೇ ಹೋಗ್ಲಿ. ಅವರು ಅವರು ಅದು ಬಿಟ್ಕೊಂಡು ಅರ್ಧದಲ್ಲಿ ಗಾಡಿಗೆ ಹೋಗಿ ಮತ್ತೆ ಗಾ ಅಲ್ಲಿ ಗಾಡಿ ನಿಲ್ಲಿಸಿ ಅಲ್ಲಿಂದ ಟ್ರೆಕ್, ಅವರು ಟ್ರೆಕ್ಕಿಂಗ್ ಅಲ್ಲ, ಅವರು ಟ್ರೆಕ್ಕರ್ಸೇ ಅಲ್ಲ ಅವರು. ನಿಜವಾಗ್ಲೂ ಅವ್ರು ಟ್ರೆಕ್ಕಿಂಗ್ ಹೋಗಿ ಬಂದು ಎಲ್ಲಿ ಮಡ್ರಸ್ತೆ ಸಿಗುತ್ತೆ ಅಲ್ಲಿಗೆ ಇಳಿಸ್ಬಿಟ್ಟು ಅವ್ರು ಅಲ್ಲಿಂದ ವಾಕಿಂಗ್ ಮಾಡಲಿ. ನಾವು ಯಾರಿಗೂ ಅಬ್ಜೆಕ್ಷನ್ ಮಾಡೋದಿಲ್ಲ.
ಶಾಲೆ ಮಕ್ಕಳಿಗೆ
ಇಲ್ಲ ಅಂತ ಆದ್ರೆ ಈ ರಸ್ತೆಗೆ ಕ್ರಮಬದ್ಧವಾಗಿ ನಮ್ಮ ಸಂಸ್ಥೆ ಗ್ರಾಮದವರು ಆಗ್ಬೋದು, ಅಥವಾ ನಮ್ಮ ಇಲಾಖೆ ಫಾರೆಸ್ಟ್ ಇಲಾಖೆಯವರು ಆಗ್ಬೋದು, ಅಥವಾ ಮತ್ತೊಂದು ಇದಕ್ಕೆ ಸಂಬಂಧಪಟ್ಟ ಯಾವುದೇ ಇಲಾಖೆಗಳು ಬೇಕಾದ್ರೂ ಆಗಿರ್ಬೋದು. ಅದಕ್ಕೆ ಕ್ರಮಬದ್ಧವಾದ ಒಂದು ವ್ಯವಸ್ಥೆಗಳು, ಮೈನ್ಸ್ ಅಥವಾ ಗ್ರಾವೆಲ್ಲ, ಇಲ್ಲ ಅಂದ್ರೆ ವೆಟ್ ಮಿಕ್ಸ್ ಏನಾದ್ರೂ ಹಾಕೊಂಡ್ಬಿಟ್ಟು ಈ ರಸ್ತೆಯನ್ನು ಕ್ಲೀನಾಗಿ ಸ್ವಚ್ಛಗೊಳಿಸ್ಕೊಂಡ್ಬಿಟ್ಟು ಆ ನಂತರ ಹೋಗ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳ್ಕೊಂಡು ನಾನು ಈ ಮೂಲಕ ಕೇಳ್ಕೊಳ್ತಿದ್ದೇನೆ.
ಆ ಮಗು ಹೋಗುದಿಲ್ಲ, ಹೋಗಿ ಮಗು
ನಾನು ಇಲ್ಲ, ನೀವು ಇದ್ರ ಬಗ್ಗೆ ಯಾರೂ ಎಚ್ಚೆತ್ಕೊಳ್ಳಿಲ್ಲ, ನೀವು ಯಾರು ಇದ್ರ ಬಗ್ಗೆ ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾವು ನಾಳೆಯಿಂದನೇ ಈ ರೋಡ್ನ ಕ್ಲೋಸ್ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ನಮಗೆ ನೇತ್ರಾವತಿ ಟ್ರೆಕ್ಕಿಂಗ್ ನಮಗೆ ಬೇಕಾಗಿಲ್ಲ. ಊರ್ನ ಹಾಳು ಮಾಡಿಕೊಂಡು ನಮಗೆ ನೇತ್ರಾವತಿ ಟ್ರೆಕ್ ಮಾಡುವಂತ ಇಲ್ಲ ಅವಶ್ಯಕತೆ ನಮಗಿಲ್ಲ ಇಲ್ಲಿ, ಆಯ್ತಾ?
ಅಗತ್ಯನೇ ಇಲ್ಲ, ಊರು ಹಾಳು ಮಾಡ್ಕೊಂಡು ಶಾಲೆ ಮಕ್ಕಳು
ನಮಗೆ ಮೈನ್ ನಮ್ಮ ಊರು, ಊರಿಗೆ ಪ್ರಯೋಜನ ಆಗೋ ಥರ ಇದ್ರೆ ಟ್ರೆಕ್ಕಿಂಗ್ ಇರಲಿ. ಊರಿಗೆ ಪ್ರಯೋಜನ ಆಗೋದಿಲ್ಲ, ಊರಿಗೆ ಅನ್ಯಾಯ ಆಗ್ತಿದೆ ನಮಗೆ ಟ್ರೆಕ್ಕರ್ಸ್ ಬೇಡ ನಮಗೆ.
ನಾನು ಎರಡು ಬಾರಿ ಡಿ ಡಿ ಸಿ ಆಫೀಸಿಗೆ ಹೋಗಿದ್ದೆ. ಡಿ ಸಿ ಹತ್ರನೂ ಸಹ ಈ ರೋಡಿನ ಬಗ್ಗೆ ನಾನು ಹೇಳಿದೆ, ಸರ್ ತುಂಬ ಚಿಕ್ಕ ರೋಡು, ಗಾಡಿಗಳು ಒಂದು ಗಾಡಿ ಹೋದರೆ ಒಂದು ಗಾಡಿ ಸೈಡ್ ಕೊಡಲಿಕ್ಕೆ ಜಾಗ ಇಲ್ಲ, ತುಂಬ ಪ್ರಾಬ್ಲಮ್ ಆಗ್ತಾಯಿದೆ, ಊರಿಗೆ ತುಂಬ ಶಾಲೆ ಮಕ್ಕಳಿಗೂ ತುಂಬ ತೊಂದರೆ ಆಗ್ತಾಯಿದೆ. ಇದ್ರ ಬಗ್ಗೆ ನಾನು ತುಂಬ ಇಲಾಖೆಗಳಿಗೂ ಸಹ ಕೊಟ್ಟಿದ್ದೆ ಲೆಟ್ರ್ಗಳನ್ನು, ಯಾರೂ ಸಹ ಇದ್ರ ಬಗ್ಗೆ ಸ್ಪಂದಿಸಿಲ್ಲ ಸರ್. ದಯವಿಟ್ಟು ನಮಗೆ ರೋಡಿಂದ ಏನು ಅಂತ ಹೇಳೋದು ಪ್ರಾಬ್ಲಮನ್ನು ಸಾಲ್ವ್ ಮಾಡಬೇಕಂತ ಹೇಳಿದೆ. ಆವಾಗ ತಕ್ಷಣ ಅವ್ರು ಏನು ಹೇಳಿದ್ರು ಅಂತ ಹೇಳಿದರೆ, ಆಯಿತು ಮಹೇಶ, ಏನು ನಿಮ್ಮದು ಇಲ್ಲಿ ಗಡಿ ಭಾಗ ಇದೆ, ಆ ಗಡಿ ಭಾಗದಿಂದ ಯಾವ ಗಾಡಿಗಳು ಮೇಲ್ಗಡೆಗೆ ಹೋಗಬಾರ್ದು, ರೋಡ್ ವೈಡಿಂಗ್ ಆಗೋ ತನಕ ಯಾವ ಗಾಡಿಗಳು ಮೇಲ್ಗಡೆ ಹೋಗಬಾರ್ದು ಅಂತೇಳಿ ಡಿ ಸಿ ಅವರು ನಮ್ಮ ಹತ್ರ ಹೇಳಿದರು. ಸರಿ ಆಯಿತು ಸರ್ ಅಂತ ಹೇಳಿ ನಾನು ಹೇಳಿ ಬಂದೆ. ಮತ್ತೆ ಸೆಕೆಂಡು ಮತ್ತೆ ಅದೇ ಥರ ಮಾಡಿ ಇದು ಮಾಡಿದ್ರು. ಆಮೇಲೂ ಹೋಗಿ ನಾನು ಹೇಳಿದೆ ಡಿ ಸಿ ಆಫೀಸಲ್ಲಿ, ಸರ್ ಈ ಥರ ಮಾಡ್ತಿದ್ದಾರೆ, ನಮಗೆ ಮತ್ತೆ ಪ್ರಾಬ್ಲಮ್ ಆಗ್ತಾ ಉಂಟು ಅಂತೇಳಿ. ಆಮೇಲೆ ತಕ್ಷಣವೇ ಡಿ ಎಫ್ ಅವರಿಗೆ ಫೋನ್ ಮಾಡಿದ್ರು, ನೋಡ್ರಿ ಊರವ್ರಿಗೆ ತೊಂದರೆ ಆಗ್ತಾ ಉಂಟಂತೆ, ರೋಡ್ ತುಂಬ ಹಾಳಾಗಿದೆ ಅಂತೆ, ಏನು ಪ್ರಾಬ್ಲಮ್ ಏನು ಅಂತ ಹೇಳಿ ತಕ್ಷಣ ಅವರನ್ನು ಕರೆದ್ಬಿಟ್ಟು ಮೀಟಿಂಗ್ ಮಾಡಿ, ಯಾಕೆ ಆ ಥರ ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳಿ ಅಂತ ಕೇಳಿದ್ರು. ಆಯಿತು ಸರ್, ನಾನು ಮೀಟಿಂಗ್ ಮಾಡ್ತೀನಿ ಅಂತ ಡಿ ಎಫ್ ಅವರು ಒಪ್ಕೊಂಡ್ರು. ಆಮೇಲೆ ನಾವು ಸರಿ ಓಕೆ ಅಂತ ಹೇಳಿ ಬಂದಿದ್ದೀವಿ ಸರ್. ಈಗ ಈ ಥರ ಆಗಿದೆ ಅಂದರೆ ಮತ್ತೆ ನಾವೀಗ ಡಿ ಸಿ ಆಫೀಸಿಗೆ ಹೋಗ್ತೀವಿ, ನಾವು ಮತ್ತೆ ಡಿ ಸಿಗೆ ಹೇಳ್ತೀವಿ, ಸರ್ ನೋಡಿ ಈ ಥರ ಪ್ರಾಬ್ಲಮ್ ಮಾಡಿದ್ದಾರೆ, ಅವರು ಮೀಟಿಂಗ್ ಕರೆದಿಲ್ಲ, ಈ ಥರ ಮಾಡಿದ್ದಾರೆ, ಏನು ಮಾಡಬೇಕು ಸರ್, ಇದ್ರ ಮುಂದೆ ನಾವು ಹೇಗೆ ಇಲ್ಲಿ ಜೀವನ ನಡೆಸಬೇಕು, ನಮಗೆ ತಾಲೂಕಿಗೆ ಬರಬೇಕಂದ್ರೆ ನೂರ ಇಪ್ಪತ್ತು ಕಿಲೋಮೀಟ್ರು, ಈಗ ನಮ್ಮ ಹತ್ರ ವೆಹಿಕಲ್ಗಳಿದೆ, ಆ ವೆಹಿಕಲ್ ಇಲ್ದವ್ರ ಪರಿಸ್ಥಿತಿ ಹೇಗೆ, ನಾವು ಅದನ್ನು ಅರ್ಥ ಮಾಡ್ಕೊಳ್ಬೇಕಲ್ವ.
ಶಾಲೆ ಮಕ್ಕಳಿಗೆಲ್ಲ
ಈಗ ಆ ಶಾಲೆ ಮಕ್ಕಳು ಓಡಾಡಬೇಕು, ತುಂಬ ತೊಂದರೆ ಆಗ್ತಾ ಉಂಟು. ದಯವಿಟ್ಟು ಇದಕ್ಕೆ ಯಾವ ಅಧಿಕಾರಿಗಳು ಮಾಡ್ತಾರೆ, ಯಾವ ಇಲಾಖೆಯಿಂದ ಮಾಡ್ತಾರೆ ಗೊತ್ತಿಲ್ಲ, ಆದರೆ ಇದನ್ನು ರೋಡಿಂದ ಏನು ಅಂತ ಹೇಳಿ ಅದರ ಬಗ್ಗೆ ಸೂಕ್ಷ್ಮವಾದ ಕ್ರಮ ಕೈಗೊಳ್ಳಬೇಕು.
ಇದು ಎಷ್ಟು ಕಿಲೋಮೀಟರ್ ರೋಡ್ ನಿಮಗೆ ಈ ಥರ ಪ್ರಾಬ್ಲಮ್ ಆಗಿದೆ?
ಈ ಥರ ಪ್ರಾಬ್ಲಮ್ ಇದು ಐದು ಆರು ಕಿಲೋಮೀಟರ್ ಇದೆ ಸರ್.
ಎಷ್ಟು ಊರುಗಳು ಬರ್ತವೆ?
ಇಲ್ಲಿ ಟೋಟಲ್ ಎಂಬತ್ತ ಏಳು ಮನೆ ಇದ್ದಾವೆ ಟೋಟಲ್.
ಎಷ್ಟು ಶಾಲಾ ಮಕ್ಕಳು ಇಲ್ಲಿ ಓಡಾಡ್ತಿದ್ದಾರೆ?
ಶಾಲೆ ಮಕ್ಕಳು ಎಲ್ಲ ಕಳಸಕ್ಕೆ ಹೋಗ್ತಿದ್ದಾರೆ, ಸಂಸೆ ಹೈಸ್ಕೂಲು ಮತ್ತೆ ಕಳಸ ಪ್ರಬೋಧಿನಿ ಜೇಮಿಗೆಲ್ಲ ಹೋಗ್ತಿದ್ದಾರೆ.
ಸಂತೆ ಬರ್ತದೆ.
ಈಗ ವೆಹಿಕಲ್ ಇರೋದೇ ಒಂದು ಹತ್ತು ಮನೇಲಿ ವೆಹಿಕಲ್ ಇರ್ಬೋದು ಅಷ್ಟೇ, ಜೀಪ್ಗಳು.
ನಡೆದೇ ಹೋಗಿ ಬರ್ಬೇಕು ಸರ್.
ಅವರೇನು ಮಕ್ಕಳು ಹೋಗ್ತಾ ಇಲ್ಲ. ವೆಹಿಕಲ್ ಇಲ್ಲದೇ ಇದ್ದವ್ರ ಮನೇಲೆ ಮಕ್ಕಳುಗಳು ಜಾಸ್ತಿ ಇರೋದು.
ಇಲ್ಲದೆ ಇದ್ದರು
ದಯವಿಟ್ಟು ಅವ್ರಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗಬಾರ್ದು.
ಅವ್ರು ನಡೆದೇ ಹೋಗ್ಬೇಕು.
ಅದ್ರ ಬಗ್ಗೆ ಇಲಾಖೆಯವರು ಮತ್ತೆ ಎಲ್ಲ ಅಧಿಕಾರಿಗಳು ಅದ್ರ ಬಗ್ಗೆ ಏನು ಅಂತ ಹೇಳಿ ನಮಗೆ ಯೋಚನೆ ಮಾಡಬೇಕು.